ಗೌರಕ್ಷಣೆ ಗೌರಕ್ಷಣೆ ಹೆಸರಲ್ಲಿ ನೀವು ದಂಧೆ ಮಾಡ್ತಾ ಇರುವಂತಹ ಪುನೀತ್ ಕೆರೆಹಳ್ಳಿ, ನೀನ್ ದಂಧೆ ಮಾಡ್ತಾ ಇರೋದು ಗೌ ಮಾತಾ ಹೆಸರಲ್ಲಿ ನೀನ್ ದಂಧೆ ಮಾಡ್ತಾ ಇರೋದು, ಲೂಟಿ ಮಾಡ್ತಾ ಇರೋದು, ಕಳ್ಳ ನೀನು ಒಬ್ಬ, ನೀನು ಯೋಗ್ಯತೆ ಇಲ್ದಿರೋ ಅಂತಹ ಮನುಷ್ಯ ನೀನು. ಯಾಕಂತ ಹೇಳಿದ್ರೆ ಗೌ ಮಾತಾನ ನೀನು ರಕ್ಷಣೆ ಮಾಡೋನು ನಿಜವಾದ ಆದ್ರೆ ನೀನು ಹೋಗಿ ಸಂತೆಗಳಲ್ಲಿ ತಡೆ ಹಾಕ್ತಾ ಇದ್ದೆ ಮುಸಲ್ಮಾನರನ್ನ ಸೇಲ್ ಮಾಡಬೇಡಿ ಅಂತ. ಯಾಕಂದ್ರೆ ಅಲ್ಲಿ ತಡೆ ಹಾಕಿದ್ರೆ ರೈತರೆಲ್ಲರೂ ಸೇರ್ಕೊಂಡು ನಿನಗೆ ಹೊಡಿತಾರಂತ ಭಯದಿಂದ ನೀನು ಅಲ್ಲಿ ಹೋಗ್ತಾ ಇಲ್ಲ. ವಾಹ್, ಗೌರಕ್ಷಣೆ ಅಂತ ಗೌರಕ್ಷಣೆ ಎಲ್ಲ ಗೌರಕ್ಷಣೆ ಮಾಡ್ತಾ ಇದ್ದೀರಾ. ಇಂಡಿಯಾ ಬಂದು ಮೂರನೇ ಸ್ಥಾನದಲ್ಲಿದೆ ಬೀಫ್ ಎಕ್ಸ್ಪೋರ್ಟಲ್ಲಿ. ಅದು ನಿಮ್ಮ ಗೋರ್ಮೆಂಟ್ ಇಟ್ಕೊಂಡು, ಬಿ ಜೆ ಪಿ ಗೋರ್ಮೆಂಟು. ಇನ್ನೊಂದೇನು ಗೊತ್ತಾ, ಯು ಪಿ ಉತ್ತರ ಪ್ರದೇಶದಲ್ಲಿ ನಾನು ಸನಾತನಿ ಸನಾತನಿ ಅಂತ ಹೇಳುವಂಥ ಟಕ್ಲಾ ಯೋಗಿ ಆದಿತ್ಯನಾಥ್ ಅವನು ಯು ಪಿಯಲ್ಲೇ ಮುಸಲ್ಮಾನರ ಹೆಸರಲ್ಲಿ ಹಿಂದೂಗಳು ಬೀಫ್ ಎಕ್ಸ್ಪೋರ್ಟ್ ಮಾಡ್ತಾರೆ ಔಟ್ ಆಫ್ ಕಂಟ್ರಿಗಳಿಗೆ. ಕರೀತಾ ಇದ್ದೀರಾ ನೀವು ಗೌಮಾತಾ ಗೌಮಾತಾ ಅಂತ ಹೇಳ್ಕೊಂಡ್ ತಿರ್ಗೋದು, ಇದೆಲ್ಲ ಸುಳ್ಳು ಮಾತು ಹೇಳಬೇಡ. ಏ, ನಿಮ್ದೊಂದು ದಂಧೆ ಇದು. ಮಾರೋವರೆಗೂ ಸುಮ್ಮನೆ ಇರ್ತೀರಾ, ಮಾರಿದ ಮೇಲೆ ಬಂದು ಮುಸಲ್ಮಾನರ ಮೇಲೆ ದೌರ್ಜನ್ಯ ಮಾಡ್ತೀರಾ ನೀವು. ನಾ ಸರ್, ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ರಿಕ್ವೆಸ್ಟ್ ಮಾಡೋದು, ಈ ಗೌರಕ್ಷಣೆ ಅವರು ಬಂದ್ಬಿಟ್ಟು ನಿಮಗೆ ಫೋನ್ ಮಾಡ್ತಾರೆ, ನೀವು ಬರ್ತೀರಾ, I accepted, ನೀವು ಸಪೋರ್ಟ್ ಮಾಡಲೇಬೇಕು. ಯಾಕಂದರೆ ಇದು ನಮ್ಮ ಸಂವಿಧಾನ ಕೊಟ್ಟಿರುವಂತಹ ರೈಟ್ಸು, ಅರ್ಥ ಆಯ್ತಾ ಸರ್? ನೀವು ಬಂದ ಮೇಲೆ ಇದೆ ಗೊತ್ತಾ ಸರ್, ಗೌರಕ್ಷಣೆ ಯಾವನ್ ಮಾಡಕ್ ಬರ್ತಾನೆ, ನಾವು ಒಂದ್ ಲಕ್ಷ ಐವತ್ತು ಸಾವಿರ ಕೊಟ್ಟು ಖರೀದಿ ಮಾಡಿರುವಂತಹ ಜಾನುವಾರಿಗೆ ನಮ್ಮ ದುಡ್ಡು ಅವ್ರ ಹತ್ರ, ಗೌರಕ್ಷಣೆ ಮಾಡೋರ ಹತ್ರ ದುಡ್ಡು ಇಸ್ಕೊಟ್ಬಿಟ್ಟು ನೀವು ಆ, ಜಾನುವಾರನ ತಗೊಂಡೋಗಿ ಸರ್. ನೀವ್ ಯಾಕೆ ಸರ್ ಅನ್ಯಾಯ ಮಾಡ್ತೀರಾ ಎಲ್ಲರಿಗೂ? ಕಳ್ತನ ಮಾಡ್ಕೊಂಡ್ ಬಂದಿಲ್ಲಲ್ಲ ಸರ್, ಅವರು ಕಷ್ಟ ಬಿದ್ದಿ ವರ್ಷ ವರ್ಷಗಳ ಕಷ್ಟ ಬಿದ್ದು ಅವರು ಜಾನುವಾರುಗಳು ಕುರ್ಬಾನಿ ಕೊಡಬೇಕು ಅಂತ ತಗೊಂಬರೋದು. ಕುರ್ಬಾನಿ ಕೊಡೋದು ಅಂತ ಎಲ್ಲರಿಗೂ ಗೊತ್ತಿದೆ. ಸಂತೆಯಲ್ಲಿ ತಗೊಂಬಂಡು ಮುಸಲ್ಮಾನರು ಮಾರಲ್ಲ ಸರ್, ಹಿಂದೂಗಳೇ ಮಾರೋದು. ಇದನ್ನ ಮಾರಾಟ ಮಾಡೋನ್ನ ತಡೆ ಹಾಕಬೇಕು ಸರ್. ಇದು ಬಿಟ್ಬಿಟ್ಟು ಗಲ್ಲಿ ಗಲ್ಲಿ ಈ ತರ ಮಾಡ್ಕೊಂಡು ತಿಗರ ಸರ್, ಇದು ಸುಮ್ಮನೆ ಕೋಮುವಾದ ಜಗಳಗಳಾಗುತ್ತೆ ಹೊರತು ಇದನ್ನ ಪರಿಹಾರ ಇಲ್ಲ ಸರ್. ಪರಿಹಾರ ಮಾಡೋದೇ ಫಸ್ಟು ಹೆಡ್ ಕ್ವಾರ್ಟರ್ನ ನೀವು ಕ್ಲೋಸ್ ಮಾಡಿ, ಆಮೇಲೆ ನೀವು ಈ ಧ್ವನಿ ಎತ್ತಬೇಕು. ನಾವು ಎಲ್ಲರಿಗೂ ಗೌರಕ್ಷಣೆವರೆಗೂ ಕೇಳ್ಕೊಳ್ತೀನಿ. ಇದೆಲ್ಲ ಸುಮ್ಮನೆ ಲೋತ್ ಕೆಲಸಗಳು ನೀವು ಮಾಡ್ತಾ ಇರೋದು. ಅವರು ನೀವು ಲೋತ್ ಗೌರಕ್ಷಣೆಗಳವರು, ನೀವು ನಿಜವಾದ ಗೌರಕ್ಷಣೆಯವರು ಇದ್ರೆ, ನಿಮ್ಮ ಇದ್ರೆ ನೀವು ಹೋಗಿ ಸಂತೆಗಳಲ್ಲಿ ನಿಮ್ಮ ರೈತರನ್ನ ತಡೀರಿ, ಇಲ್ಲ ಅಂದ್ರೆ ಒದೆಗಳು ತಿನ್ಕೊಂಡ್ ಬನ್ನಿ. ಈ ಮೆಸೇಜ್ ಅನ್ನು ಬೇಜಾನ್ ಶೇರ್ ಮಾಡೋ, ಬೇ ಶೇರ್ ಕರೋ ದದಾ. ये जो पुनीत ಕೆರೆಹಳ್ಳಿ ಐನಿ, ये गौरक्षक कदीनी गौरक्षक ಲ್ಯಾಂಗನೆ ತಗೊಂಚೋ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.